Hi friends, welcome back to Dream Day channel. ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ನಮ್ಮ ಮನೆ ಹಳ್ಳಿಯಲ್ಲಿರುವುದರಿಂದ ಬೆಳಿಗ್ಗೆ ಎದ್ದ ತಕ್ಷಣ ವ್ಯೂಸ್ ನೋಡಲಿಕ್ಕೆ ತುಂಬ ಚೆಂದ ಆಗ್ತದೆ. ಹಾಗೆ ಪೇಟೆಯಲ್ಲಿರೋರಿಗೆ ಇಂಥ ವ್ಯೂಸ್ ನೋಡಲಿಕ್ಕೆ ಸಿಗುವುದಿಲ್ಲ. ನಿಮಗೂ ಈ ವ್ಯೂಸ್ ನೋಡಿ ತುಂಬ ಇಷ್ಟವಾಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಲಾಸ್ಟ್ ಮಂತ್ ಬಂದುಬಿಟ್ಟು ಬೇಂಗಿಲ ಶಾಲೆಯ ಮಕ್ಕಳು ಇಲ್ಲಿ ವಿಸಿಟ್ ಕೊಟ್ಟು ಹೋಗಿದ್ದಾರೆ. ಯಾಕಂದರೆ ಈಗ ಎಲ್ಲಿ ಸಹ ಗದ್ದೆ ನೋಡಲಿಕ್ಕೆ ಸಿಗುವುದಿಲ್ಲ. ಹಾಗೆ ನಿಮಗೂ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಗದ್ದೆ ಉಳಿಲಿಕ್ಕೆ ಇವತ್ತು ಟ್ರ್ಯಾಕ್ಟರ್ ಬಂದಿದೆ ನೋಡಿ, ಉಳಿತಾ ಇದ್ದಾರೆ. ಟ್ರ್ಯಾಕ್ಟರ್ ನೋಡಲಿಕ್ಕೆ ಹೋಗುವ ಅಂತ ಹೇಳಿ ನನ್ನ ಮಗ ಇಲ್ಲಿ ಹಠ ಹಿಡಿತಿದ್ದಾನೆ. ಬನ್ನಿ ಫ್ರೆಂಡ್ಸ್, ಹೋಗುವ, ಗದ್ದೆ ನೋಡ್ಕೊಂಡು ಬರುವ. ನೋಡಿ ಎಷ್ಟು ಚೆಂದ ಇದೆ ಅಲ್ವಾ? ನೋಡಿ, ಗೊಬ್ಬರ ಎಲ್ಲ ಹಾಕಿದ್ದಾರೆ, ಇನ್ನೂ ಉಳ್ದಾಗಲಿಲ್ಲ, ಇಲ್ಲೆಲ್ಲ ಉಳಿಬೇಕಷ್ಟೇ. ನೋಡಿ ಫ್ರೆಂಡ್ಸ್, ಈ ಥರ ಗದ್ದೆ ನೋಡಲಿಕ್ಕೆ ಎಲ್ಲಿ ಸಹ ಈಗ ಸಿಗುವುದಿಲ್ಲ. ಬನ್ನಿ ನೋಡುವ. ಕಾಣ್ತದ ನೋಡಿ, ತುಂಬ ಗದ್ದೆ ಇದೆ ಇಲ್ಲಿ.
ಮನಸ್ಸಿನ ಮೌನ ಮಾತಾಯ್ತು, ಆಹಾ ಪ್ರೀತಿ ನಿನ್ನಿಂದ, ಸುಖಿಯಾದೆ ನಿನ್ನಿಂದ.
ಹೃದಯದ ರಾಯಭಾರವೇ, ಆಹಾ ಪ್ರೀತಿ ನಿನ್ನಿಂದ, ಪ್ರಿಯ ಆದೆ ನಿನ್ನಿಂದ.
ಮನಸ್ಸಿನ ಮೌನ ಮಾತಾಯ್ತು, ಆಹಾ ಪ್ರೀತಿ ನಿನ್ನಿಂದ, ಸುಖಿಯಾದೆ ನಿನ್ನಿಂದ.
ಹೃದಯದ ರಾಯಭಾರವೇ, ಆಹಾ ಪ್ರೀತಿ ನಿನ್ನಿಂದ, ಪ್ರಿಯ ಆದೆ ನಿನ್ನಿಂದ.
ನೋಡಿ ಫ್ರೆಂಡ್ಸ್, ಇಲ್ಲಿ ದೊಡ್ಡ ನವಿಲು ಸಹ ಬಂದಿದೆ. ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಇಲ್ಲಿ ನನ್ನ ಮಗ ಹಠ ಹಿಡಿತಾ ಇದ್ದಾನೆ, ಟ್ರ್ಯಾಕ್ಟರ್ ಜೊತೆಗೆ ಫೋಟೋ ತೆಗಿಬೇಕು ಅಂತ. ಅಂಕಲ್ ಬಂದುಬಿಟ್ಟು ಫೋಟೋ ತೆಗೆಸ್ಕೊಂಡ. ಟ್ರ್ಯಾಕ್ಟ್ರನ್ನು ನೋಡಿಬಿಟ್ಟು ಅವನಿಗೆ ತುಂಬ ಖುಷಿ ಆಯಿತು. ಅದರಲ್ಲಿ ಕುತ್ಕೊಂಡು ಫೋಟೋ ತೆಗಿಸ್ದ. ನೋಡಿ, ಫೋಸ್ ಕೊಡ್ತಾ ಇದ್ದಾನೆ.
ನಿಮಗೂ ತುಂಬ ಇಷ್ಟ ಆಯಿತು ಅಂದ್ಕೊಂಡಿದ್ದೇನೆ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ಬ್ಲಾಗಲ್ಲಿ ಮೀಟ್ ಮಾಡುವ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.
Я не помню.